So hi friends, welcome back to new vlog. ಹೆಂಗದಿರಿ ಎಲ್ಲ? ನೀವೆಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ಬರ್ರಿ, ಇವತ್ತು ನೀವು ಚಲೋ ಮಾಡೋಣಂತ. ಸೀರೆ ಬಗ್ಗೆ ವಿಡಿಯೋ ಹಾಕ್ಲಾರ ಸುಮಾರು ದಿನ ಆಯಿತು. ಇವತ್ತು ಬಂದೈತೆ ನೋಡ್ರಿ, ಹೊಸ ಮಾಲ್ ಬಂದೈತೆ ಇವತ್ತ ಒಂದು ನೋಡ್ರಿ. ಸೊ ಪಿಕಾಕ್ ಡಿಸೈನ್ ಒಳಗೆ ಬಂದಿರುವಂಥದ್ದು. ಒಂದು ಕಡೆ ಒಂಚೂರು ಬಿಗ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ. ಇದರಲ್ಲಿ ಕೂಡ ಪಿಕಾಕ್ ಇರುತ್ತೆ, ಸಣ್ಣ ಬಾರ್ಡ್ರಲ್ಲಿ ಕೂಡ ಪಿಕಾಕ್ ಇರುತ್ತೆ, ದೊಡ್ಡ ಬಾರ್ಡ್ರಲ್ಲಿ ಕೂಡ ಪಿಕಾಕ್ ಇರುತ್ತೆ. ಅಗದಿ ಸಾಫ್ಟ್ ಸಿಲ್ಕ್ ಸಾರಿ ಅಂತ ಹೇಳ್ತೀವಲ್ಲ, ಸಾಫ್ಟ್ ಆಗಿರುವಂಥ ಸಾರಿ ಅಂತ ಹೇಳ್ತೀವಲ್ಲ, ಆ ಸಾರಿ ಇದು. ಮೈಸೂರು ಸೆಮಿ ಸಿಲ್ಕ್ ಸಾರಿನ ಹೆವಿ ಕ್ವಾಲಿಟಿ ಒಳಗೆ ಬಂದಿರುವಂಥದ್ದು. ಪಿಕಾಕ್ ಡಿಸೈನ್ ಒಳಗೆ ಪಿಕಾಕ್ ಡಿಸೈನ್ ಒಳಗೆ ನಾನು ತರಿಸಿರ್ಲಿಲ್ಲ. ಸೊ ನೋಡಿ, ಈ ರೀತಿ ರಿಚಲ್ಲಿ ಫುಲ್ಲು ಬರುತ್ತೆ. ಸಖತ್ತಾಗೈತೆ ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತಾಗೈತೆ. ಹೆವಿ ಕ್ವಾಲಿಟಿ ಐತಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದೇ ಕಲರಲ್ಲಿ ಟ್ವೆಂಟಿ ಪೀಸ್ ಅದಾವು. ಯಾರ್ಯಾರಿಗೆಲ್ಲ ಎಷ್ಟೆಷ್ಟು ಬೇಕೋ, ಒಂದು, ಎರಡು, ಮೂರು, ಸೊ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ಬಾರ್ಡ್ರ್ ನೋಡಕತ್ತಿದ್ರಂದ್ರೆ ಯೂನಿಕ್ ಆಗಿ ಬಾರ್ಡ್ರ್ ಐತಿ ಫ್ರೆಂಡ್ಸ್. ಪಿಕಾಕ್ ಇಷ್ಟೇ ಸ್ಮಾಲ್ ಬಾರ್ಡ್ರಲ್ಲಿ ಪಿಕಾಕ್ ಡಿಸೈನ್ ಐತಿ. ಈ ಕಡೆ ಒಂದು ಸೈಡ ಬಿಗ್ ಬಾರ್ಡ್ರ್, ಅಂದರೆ ಬಿಗ್ ಬಾರ್ಡ್ರ್ ಅಂದ್ರೆ ಫುಲ್ ದೊಡ್ಡದಾಗೂ ಇಲ್ಲ ನೋಡಿ, ಸ್ಮಾಲ್ ಆಗೇನೆ ಐತಿ. ಆ ಬಾರ್ಡ್ರ್ ಸಖತ್ ಇಷ್ಟ ಆಯಿತು ನನಗೆ. ಯಾರ್ಯಾರಿಗೆಲ್ಲ ಬೇಕೋ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಟ್ವೆಂಟಿ ಪೀಸ್ ಐತಿ. ಬಟ್ ಇದ್ರ ಕಲರ್ ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೋ ಗೊತ್ತಿಲ್ಲ ಇಡೋದೊಳಗೆ. ಇದು ಬಂದು ಕಾಫಿ ಬ್ರೌನ್ ಕಲರ್ ಆಗುತ್ತೆ, ವೈನ್ ಕಲರ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅಂದರೆ ಕ್ಯಾಮ್ರಾದಲ್ಲಿ ವೈನ್ ಥರ ಕಾಣಿಸುತ್ತೆ, ಇದು ಕಾಫಿ ಕಲರ್ ಆಗಿರುತ್ತೆ. ಸೊ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಐತೆ, ಅದಕ್ಕೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಿಮ್ಗೆ ಪ್ರೈಸ್ ಕೂಡ ಗೊತ್ತಾಗುತ್ತೆ. ಸೊ ಅಗದಿ ಕಮ್ಮಿ ಪ್ರೈಸಲ್ಲೇ ಸಿಗ್ತಾ ಇದೆ ಫ್ರೆಂಡ್ಸ್. ಹಂಗಾಗಿ ಸೊ ಯಾ ಯಾರ್ಯಾರಿಗೆಲ್ಲ ಬೇಕು, ಎಷ್ಟು ಬೇಕೋ ಅಷ್ಟು ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. Thank you so much. ಸರಿಗೆ ನೋಡಕತ್ತಿರಲ್ಲ, ಫುಲ್ ರಿಚ್ ಎಲ್ಲ ತೋರಿಸ್ ರಿಚ್ ಎಲ್ಲ ಐತೆ, ಆಯ್ತಾ? ಕಡ್ಡಿ ಫುಲ್ಲು ಅಲ್ಲ ಇದು, ಫುಲ್ ರಿಚ್ಚಲ್ಲಿ ಬರುವಂಥದ್ದು. ರನ್ನಿಂಗಲ್ಲೇ ಬ್ಲೌಸ್ ಪೀಸ್ ಬರುತ್ತೆ ಮಾಮೂಲಿಯಾಗಿ. Thank you so much. ಯಾರಿಗೆಲ್ಲ ಬೇಕು ಬುಕಿಂಗ್ ಮಾಡ್ಕೊಳ್ಳಿ.
ಸೊ ನೋಡಿ ಫ್ರೆಂಡ್ಸ್, ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಯೂನಿಕ್ ಆಗೈತಿ ಅಂತೇಳಿ. ಡಿಸೈನ್ನ ಪಿಕಾಕ್ ಡಿಸೈನ್ ಆಗುತ್ತೆ. ಸ್ಮಾಲ್ ಬಾರ್ಡ್ರ್ ಇದು ಸಖತ್ತಾಗೈತಿ ನೋಡಿ ಬಾರ್ಡ್ರು ಮಾತ್ರ. ಇದು ಒಂದು ಸ್ವಲ್ಪ ಬಿಗ್ ಬಾರ್ಡ್ರ್, ಬಿಗ್ ಬಾರ್ಡ್ರ್ ಅಂದ್ರೆ ಸ್ಮಾಲ್ ಬಾರ್ಡ್ರೇ. ಸೊ ಶಂಖದ್ದು ಮತ್ತು ಪಿಕಾಕ್ ಡಿಸೈನಲ್ಲಿರುವಂಥ ಬಾರ್ಡ್ರ್ ಇದು. ಕಾಫಿ ಕಲರ್ ಕಾಣ್ ಕಾಫಿ ಕಲರ್ ಐತೆ ಇದು. ವೈನ್ ಕಲರ್ ಥರ ಕಾಣಿಸುತ್ತೆ, ಇಲ್ಲ ಇದು ಕಾಫಿ ಕಲರೇ, ಓಕೆನಾ? ಕಾಫಿ ಬ್ರೌನ್ ಕಲರ್ ಅಂತ ಏನು ಹೇಳ್ತೀವಲ್ಲ, ಕಾಫಿ ಬ್ರೌನ್ ಕಲರೇ. ಇದರಲ್ಲಿ ಟ್ವೆಂಟಿ ಪೀಸ್ ಅದು. ಯಾರಿಗೆಷ್ಟು ಬೇಕೋ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you.